ಹಲೋ ಎವ್ರಿವನ್, ಅರವತ್ತೊಂದನೇ ಪ್ರಶ್ನೆಯನ್ನ ನೋಡೋಣ. ಪಿ, ಕ್ಯೂ, ಆರ್ ಮತ್ತು ಎಸ್ ದ್ರಾವಣಗಳ ಪಿ ಹೆಚ್ ಮೌಲ್ಯಗಳು ಕ್ರಮವಾಗಿ ಎಂಟು, ಎರಡು, ಹನ್ನೊಂದು ಮತ್ತು ಹದಿನಾಲ್ಕು ಆಗಿದೆ. ಇವುಗಳಲ್ಲಿ ಯಾವ ದ್ರಾವಣವು ನೀಲಿ ಲಿಟ್ಮಸ್ ಕಾಗದವನ್ನು ಕೆಂಪು ಮಾಡುತ್ತದೆ ಮತ್ತು ಏಕೆ? ಅತಿ ಹೆಚ್ಚು ಓ ಎಚ್ ಮೈನಸ್ ಅಯಾನುಸಾರತೆ ಹೊಂದಿದೆ ಏಕೆ? ಸೊ ಮೊದಲನೇದು ಪ್ರಶ್ನೆ ಎ ಏನಂತ ಹೇಳ್ತಾ ಇದ್ದಾರೆ? ನೀಲಿ ಲಿಟ್ಮಸ್ ಕಾಗದ ಕೆಂಪು ಮಾಡುತ್ತದೆ ಏಕೆ? ಯಾವ ದ್ರಾವಣ ನೀಲಿ ಲಿಟ್ಮಸ್ ಕಾಗದವನ್ನ ಕೆಂಪು ಮಾಡುತ್ತೆ? ಇಲ್ಲಿ ನಾವು ಪಿ ನ ಪಿ ಹೆಚ್ ನೋಡಿದ್ರೆ ಎಂಟಿದೆ, ಹಾಗೆ ಕ್ಯೂ ಪಿ ಹೆಚ್ ಮೌಲ್ಯ ಎರಡು, ಆರ್ನ ಪಿ ಹೆಚ್ ಮೌಲ್ಯ ಹನ್ನೊಂದು, ಎಸ್ ಪಿ ಹೆಚ್ ಮೌಲ್ಯ ಹದಿನಾಲ್ಕು. ಆದ್ರೆ ಇಲ್ಲಿ ಕೇಳಿರೋದು ನೀಲಿ ಲಿಟ್ಮಸ್ ಕಾಗದವನ್ನ ಕೆಂಪು ಮಾಡುತ್ತದೆ ಅಂತ ಕೇಳಿದ್ದಾರೆ. ಆಮ್ಲಗಳು ಮಾತ್ರ ನೀಲಿ ಲಿಟ್ಮಸ್ ಕಾಗದವನ್ನ ಕೆಂಪು ಮಾಡುತ್ತೆ. ಹಾಗೆ ಆಮ್ಲಗಳ ಪಿ ಹೆಚ್ ವ್ಯಾಪ್ತಿ ಸೊನ್ನೆಯಿಂದ ಏಳು ಅಲ್ವಾ? ಸೊ ಈ ವ್ಯಾಪ್ತಿಯ ಒಳಗಡೆ ಇರುವಂತಹದ್ದು ಮಾತ್ರ ಆಮ್ಲ ಆಗಿರೋದಕ್ಕೆ ಸಾಧ್ಯ. ಹಾಗಾಗಿ ಇಲ್ಲಿ ಕೊಟ್ಟಂತಹ ಪಿ ಹೆಚ್ ಮೌಲ್ಯಗಳನ್ನ ನೋಡಿದ್ರೆ ಕೇವಲ ಕ್ಯೂ ಏಳರಿಗಿಂತ ಕಡಿಮೆ ಪಿ ಹೆಚ್ ಮೌಲ್ಯವನ್ನ ಹೊಂದಿರೋದು. ಹಾಗಾಗಿ ಕ್ಯೂ ಏನು ಕ್ಯೂ ದ್ರಾವಣ ಏನಿದೆ ಅದು ಕೆಂಪು ಲಿಟ್ಮಸ್ ಅನ್ನ ಸಾರಿ ನೀಲಿ ಲಿಟ್ಮಸ್ ಅನ್ನ ಕೆಂಪು ಬಣ್ಣಕ್ಕೆ ತಿರುಗಿಸುತ್ತೆ. ಇದು ಪ್ರಶ್ನೆ ಎಗೆ ಉತ್ತರ. ಇನ್ನು ಪ್ರಶ್ನೆ ಬಿ ಏನಿದೆ? ಅತಿ ಹೆಚ್ಚು ಓ ಎಚ್ ಮೈನಸ್ ಅಯಾನುಸಾರತೆ ಯಾವ ದ್ರಾವಣ ಹೊಂದಿದೆ ಅಂತ. ಯಾ ಪಿ ಹೆಚ್ ನ ಬೆಲೆ ಎಚ್ ಪ್ಲಸ್ ಅಥವಾ ಓ ಎಚ್ ಮೈನಸ್ ಅಯಾನುಸಾರತೆಯನ್ನ ಅವಲಂಬಿಸಿರತ್ತೆ, ಹೌದಾ? ಸೊ ಯಾವಾಗ ಓ ಎಚ್ ಮೈನಸ್ ಅಯಾನು ಸಂಖ್ಯೆ ಜಾಸ್ತಿ ಆಗತ್ತೋ ಪಿ ಹೆಚ್ ಹೆಚ್ಚಾಗ್ತಾ ಹೋಗುತ್ತೆ. ಈ ನಾಲ್ಕು ದ್ರಾವಣಗಳನ್ನ ನೀವು ಗಮನಿಸಿದ್ರೆ ಅತಿ ಹೆಚ್ಚು ಪಿ ಹೆಚ್ ಮೌಲ್ಯ ಹೊಂದಿರುವಂತಹದ್ದು ಎಸ್ ದ್ರಾವಣ. ಎಸ್ ದ್ರಾವಣದ ಪಿ ಹೆಚ್ ಹದಿನಾಲ್ಕು. ಪಿ ಹೆಚ್ ಸ್ಕೇಲ್ ಅನ್ನ ನೀವು ಗಮನಿಸಿದ್ರೆ ಅದು ಸೊನ್ನೆಯಿಂದ ಹದಿನಾಲ್ಕರ ತನಕ ಇರುತ್ತೆ. ಸೊ ಅತಿ ಹೆಚ್ಚು ಪಿ ಹೆಚ್ ಮೌಲ್ಯ ಹದಿನಾಲ್ಕು ಆಗಿರತ್ತೆ. ಹದಿನಾಲ್ಕು ಅಂದ್ರೆ ಇದು ಪ್ರತ್ಯಾಮ್ಲ, ಪ್ರಬಲ ಪ್ರತ್ಯಾಮ್ಲ ಆಗಿರತ್ತೆ. ಪ್ರಬಲ ಪ್ರತ್ಯಾಮ್ಲ ಅಂತ ಅಂದ್ರೆ ಅತಿ ಹೆಚ್ಚು ಓ ಎಚ್ ಮೈನಸ್ ಅನ್ನ ಹೊಂದಿರತ್ತೆ. ಸೊ ಎಸ್ ದ್ರಾವಣ ಅತಿ ಹೆಚ್ಚು ಓ ಎಚ್ ಮೈನಸ್ ಅನ್ನ ಹೊಂದಿದೆ. ಹಾಗೆ ಕ್ಯೂ ದ್ರಾವಣ ಕೆಂಪು ಲಿಟ್ಮಸ್ ಅನ್ನ ಸಾರಿ ನೀಲಿ ಲಿಟ್ಮಸ್ ಅನ್ನ ಕೆಂಪು ಬಣ್ಣಕ್ಕೆ ಬದಲಾವಣೆ ಮಾಡುತ್ತೆ.